ಎಲ್ರಿಗೂ ನಮಸ್ಕಾರ. ರಂಗ ಚಾತುರ್ಮಾಸ್ಯದ ಮಾತುಕತೆಯಲ್ಲಿ ನಾವೆಲ್ಲರೂ ಮುಂದುವರಿಯೋಣ. ಕುಲಗೋಡ್ ತಮ್ಮಣ್ಣನ ಕೃಷ್ಣ ಪಾರಿಜಾತದ ಎರಡನೇ ಅಂಕದಲ್ಲಿ ಬಹಳ ಮುಖ್ಯವಾಗಿ ನಾವು ನೋಡ್ತಾ ಇದ್ವಿ ದೂತೆ, ಭಾಗವತ ಮತ್ತು ಮರಿ ಭಾಗವತ. ಅಲ್ಲೇ ಗೊಲ್ಲತಿಯ ಪ್ರವೇಶ ಆಗಿದೆ. ಹಾಲು ಮತ್ತು ಮೊಸರು ಮಾರಲಿಕ್ಕೆ ಬಂದಂತಹ ಆ ಗೊಲ್ಲತಿಯ ಜೊತೆ ಸಂಭಾಷಣೆಯನ್ನು ನಾವು ಹಿಂದಿನ ಚಿಂತನದಲ್ಲಿ ನೋಡಿದ್ವಿ. ನಾವು ಅವ ಚೇಷ್ಟಾ ಮಾಡ್ಲಿಕ್ಕೆ ಹತ್ತಿರ್ತಾನೆ ಅಥವಾ ಚಾಷ್ಟಿ ಅಂತ ನಾವೇನು ಕರಿತೀವಿ, ಆ ಚೇಷ್ಟಾ ಅನ್ನೋ ಶಬ್ದವನ್ನು ತಮ್ಮಣ್ಣ ಬಳಸ್ತಾನೆ ಇಲ್ಲಿ. ಭಾಗವತ ಅಲ್ಲ, ನಾವಿಷ್ಟು ಮಂದಿ ಅದೀವಿ ಬೇಸಿ, ನಡುದ್ಯಾರಾಗ ವಜ್ಜೆ ಆದ್ರೆ ಹಂಗೆ ಮಾಡ್ತಾಳೀಕಿ? ಮರಿ ಭಾಗವತ ಮಲ್ಕೊಂಡು ಇಳಿಸ್ತಾಳ, ಮಲ್ಕೊಂಡು ಅಂದರೆ ಆಕೆ ತಲೆ ಮೇಲೆ ಇಟ್ಕೊಂಡು ಬಂದಂತಹ ಆ ಭಾಂಡೆ ಅಂತಂದ್ರೆ ಅಥವಾ ಹಾಲು ಮೊಸರು ತೆಗೆದುಕೊಂಡು ಬಂದಂತಹ ಪಾತ್ರೆಗಳ ಬಗ್ಗೆ. ಗೊಲ್ಲತಿ, ಹುಚ್ಚಟಿವಿ ಚೇಷ್ಟಾ ಮಾಡ್ತೀಯೇನೋ, ನಿನ್ನ ಹೇಳಕ್ಕೆ ಕರ್ಸಿಲ್ಲ ಹೋಗು. ಭಾಗವತ, ಇರ್ಲವ್ವ, ನೀ ಮೊದಲ ಸಿಟ್ಟಿನಾಕಿ ಕಾಣಿಸ್ತಿ, ಮೊದಲ ಕೇಳಿ ಕೆಲಸ ಮಾಡೋದು ಬೇಸಿ, ಎಲ್ಲಿ ಹಿಡಿ ಅಂದಿ? ಗೊಲತಿ, ದೂತೆ ಕಂಠ ಹಿಡಿಯೇ. ಭಾಗವತ, ಒಲ್ಲೆವ್ವ. ಗೊಲ್ಲತಿ, ದೂತೆ ಯಾಕ? ಭಾಗವತ, ನಮ್ಮ ಮನೆಯಾಗ ತಾಕೀತ್ ಮಾಡಿ ಕಳಿಸಿಕೊಟ್ಟಾರ. ಗೊಲ್ಲತಿ, ಏನಂತ? ಭಾಗವತ, ಯಾರ್ದಾರ ಕಂಠ ಹಿಡಿದೆ ಅಂದ್ರೆ ನಿನ್ನ ಸೊಂಟಾನೇ ಮುರಿತೀವಂತ ಹೇಳ್ಯಾರ. ಗೊಲ್ಲತಿ, ದೂತೆ ಹಾಗಾದರೆ ಬುಡ ಹಿಡಿಯೇ. ಭಾಗವತ, ಹಾಂ ಅಲ್ಲಿ ಹಿಡಿ ಅಂದ್ರೆ ಹಿಡಿತೀನಿ, ಕೈಗೋಟು ಮಸಿ ಹತ್ತಿದ್ರು ಹತ್ತೋಲ್ ತಕ್ಕ. ಯಾಕಂದ್ರೆ ಅದು ಹಾಲು ಕಾಯಿಸಿದ ಭಾಂಡಿ ಇರ್ತದೆ. ಹಿಂದಕ್ಕೆ ಒಂದು ಪದ್ಧತಿ ಇತ್ತು, ನಮ್ಮ ಮನೆಯೊಳಗೆಲ್ಲ ಇತ್ತದು. ಹಾಲನ್ನು ಗಡಿಗೆ ಒಳಗೆ ಕಾಯಿಸ್ತಿತ್ತು. ಆ ಗಡಿಗೆ ಒಳಗೆ ಕಾಯಿಸಿದ ಗಡಿಗೆನೇ ಮೊಸರು ಹೆಪ್ಪು ಹಾಕ್ತಿದ್ರು. ಹೀಗಾಗಿ ಆ ಪಾತ್ರೆ ಹಿಡಿಲಿಕ್ಕೆ ಹೋದರೆ ಕಪ್ಪು ಹತ್ತಿತ್ತು. ಅದನ್ನು ಹೇಳ್ತಾ ಇದ್ದಾನೆ ಇವ ಇಲ್ಲಿ. ಗೊಲತಿ, ದೂತೆ ಹಿಡಿದೇನು? ಭಾಗವತ, ಪುರ್ಸೊತ್ತಿಗೆ ಮಾಡ ಯವ್ವ, ಅವಸರದಾಗ ಹುಟ್ಟಿ ಏನು?
Gollathi, ಏ ಚಾಷ್ಟಿ ಮಾಡ್ತೀಯೇನೋ? Bhagavata, ಹಿಡ್ದಿನವ್ವ ಇಳಿಸು. Gollathi, ದೂತೆ ಇಳಿಸ್ಲೇನೋ? Bhagavata, ಇಳಿಸವ್ವ ಇಳಿಸು. Gollathi, ದೂತೆ ಇಳಿಸ್ಲೇನೋ? Bhagavata, ಇಳಿಸ ದವಳಾಕಿ ಇಳಿಸು. ಮರಿ Bhagavata, ಹಾಂ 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 ನಿಂದ್ರಿ ನಿಂದ್ರಿ, ಇಳಿಸ್ಬ್ಯಾಡ್ರಿ, ಇನ್ನೊಂದು 4 ಮಂದಿ ತೊಗೊಂಡು ಏರಿಸ್ರಿ, ಮ್ಯಾಲ್ಕ ಗೆವ್ವಂತ ಹೋಗ್ಲಿ ಹದ್ದು ಹೋದಂಗ ಅಂತ. Gollathi, ಏನೇ ಚೇಷ್ಟಾ ಮಾಡ್ತೀಯೇನು? ತೂತೆ ಇಳಿಸು. ಇಳಿಸುತ್ತಾಳೆ. ಅಯ್ಯ ನನ್ನ ಶಿವನ, ಭಾಂಡೇದು ಬುಡಾನ ಒಡೆದೈತಿ ಅಂತ. ತೊಗೊಂಡು ಬರಬೇಕಾದ್ರೆ ಅದು ಕೆಳಗಿಂದು ಒಡೆದು ಹೋಗ್ಬಿಟ್ಟದ. ಮಣ್ಣಿನ ಪಾತ್ರೆಯಲ್ಲಿ ಹಾಲು ಮೊಸರು ತೆಗೆದುಕೊಂಡು ಬಂದು ಮಾರತಕ್ಕಂಥ ಒಂದು ಪದ್ಧತಿ ನಮ್ಮಲ್ಲಿತ್ತು. Bhagavata, ಹಂಗಲ್ಲವ್ವ, Bhagavata ಒಡೆದಿರಬೇಕು, ನಾ ಏನು ಮಾಡಲಿ, ಬುಡ ಯಾರ್ದೂ ಒಡೆದಿಲ್ಲ. Gollathi, ಏಯ್ ಎತ್ ಮಾತಾಡ್ತಿದ್ದಿ, ಭಾಳ ಎಚ್ಚರದಿಂದ ಮಾತಾಡಬೇಕು. Bhagavata, ಹಂಗಲ್ಲ, ಜಾತಸ್ಯ ಮರಣಂ ಧ್ರುವಂ. Gollathi, ಹಿಂಗಂದ್ರೇನು? Bhagavata, ಈ ಭವಸಾಗರಕ್ಕೆ ಬಂದವರು ಸ್ಥಿರವಾದ ಬುಡ ತೆಗೆದುಕೊಂಡು ಯಾರೂ ಬಂದಿಲ್ಲ. ಅಸ್ಥಿರವಾದ ಈ ಶರೀರ ಒಂದು ಗಡಿಗಿದ್ದಂತೆ, ಒಂದೊಂದು ದಿನ ಒಡೆದು ನಾಶವಾಗಿ ಹೋಗುವುದ, ಅದಕ್ಕೆ ಹಂಗೆ ಅನ್ಯಾಯವ್ವ ನಾನು ಅಂತಕೊಂಡೆ. ಇದ್ದಕ್ಕಿದ್ದಂಗೆ ಒಮ್ಮೊಮ್ಮೆ ಈ Bhagavata ವೇದಾಂತಿ ಆಗಿಬಿಡ್ತಾನೆ, ವೇದಾಂತದ ಮಾತುಗಳನ್ನು ಹೇಳ್ತಾನೆ. Gollathi, ದೂತೆ ಹಿಂಗಂದ್ಯಾ, ನೀ ಅಂದದ್ದು ಖರೆ ಅದ ಬಿಡು. Bhagavata, ಆ ಪುರಾಣ ಇರಲಿ, ಈಗ ಏನೇನು ತಂದಿದ್ದಿ? Gollathi, ದೂತೆ ಯಾವತ್ತೂ ಎಲ್ಲಾನೂ ತಂದಿದ್ದೇನೆ. Bhagavata, ಹಗಲು ರಾತ್ರಿ ತಂದಿಯೇನು? ಏನು ಚೇಷ್ಟಾ ಮಾಡ್ತೀಯೇನೋ? ಹಾಲು ಮೊಸರು ತಂದಿದ್ದೇನೆ. Bhagavata, ಅಡ್ಡಿ ಇಲ್ಲ, ಆದರೆ ನಿನ್ನ ಹೈನೆಂಥದ್ದು, ಯಾತ್ರದ್ದು? Gollathi, ದೂತೆ ಎನ್ನ ಹೈನ ಎಂಥದ್ದು ಹೇಳಲಿಕ್ಕೆ ಬೇಕಾ? Bhagavata, ನಿಂದಲ್ಲ ನಮ್ಮವ್ವ, ನೀ ತಂದದ್ದು ಹೇಳು, ನಿನ್ನ ತಗೊಂಡು ನಾವೇನು ಮಾಡೋಣ? Gollathi, ದೂತೆ ನಾ ತಂದ ಹೈನ ಎಂಥದ್ದು ಹೇಳ್ತೀನಿ ಕೇಳು. Bhagavata, ಹೇಳವ್ವ. ಕೆಂದಾವಿನ ಹಾಲು ಮೊಸರು ಇಂದು ಕಡೆದ ಬೆಣ್ಣೆಯವ್ವ, ಕೆಂದಾವಿನ ಹಾಲು ಮೊಸರು ಇಂದು ಕಡೆದ ಬೆಣ್ಣೆಯವ್ವ, ಬಂದು ನೋಡಿರೇ ನೀವು, ಬಂದು ನೋಡಿರೇ ನೀವು ಮಂದಗಮನಿಯರೆಲ್ಲ ಹಾಲು ಮೊಸರು ಕೊಳ್ಳಿರೆ.
ತಾನು ತಂದಂತಹ ಹಾಲು ಮತ್ತು ಮೊಸರಿನ ಶ್ರೇಷ್ಠತೆಯನ್ನು ಗೊಲ್ಲತಿ ಹೇಳ್ತಾ ಇದ್ದಾಳೆ. ಗೊಲ್ಲತಿ, ದೂತೆ, ಕೆಂದ ಹಾವಿನ ಹಾಲು ತಂದಿದ್ದೇನೆ. ಭಾಗವತ, ಏನು ನಮ್ಮವ್ವ, ಕೆಂದ ಹಾವು ಕರಿ ಚೋಳು ಯಾರನ್ನಾರ ಕೊಂದಿವೆ? ಗೊಲ್ಲತಿ, ದೂತೆ, ಆವು ಅಂದರೆ ತಿಳಿಲಿಲ್ಲ. ಭಾಗವತ, ಏ ದೂತೆ ಬಾಯಿಲೆ. ಮರಿ ಭಾಗವತ, ಯಾಕೆ ಬೇ ಯಾಕ? ಭಾಗವತ, ಅಲ್ಲ, ನೀವು ಆವು ಅಂತ ಎದಕ್ಕಂತೀರಿ? ಮರಿ ಭಾಗವತ, ನಾವು ಪಾರಿವಾಳಕ್ಕೆ ಆವು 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 ಅಂತೀವಿ, ಕೋಳಿಗೆ ಕುಳ್ಳೋ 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 ಅಂತ ಅಂತೀವಿ. ಭಾಗವತ, ನೋಡ್ದೇನು ಕೋಳಿ ಮಾರಿದ, ಇದು ಹ್ಯಾಂಗೆ ಹೇಳ್ತೈತೆ ಕೇಳು. ಗೊಲ್ಲತಿ, ದೂತೆ, ನಮ್ಮ ದೇಶದಲ್ಲಿ ಆಕಳಿಗೆ ಆವ್ ಎನ್ನುತ್ತೇವೆ, ಆವ ಎನ್ನುತ್ತೇವೆ. ಭಾಗವತ, ಎಮ್ಮಿಗೇನು ಜಾವ್ ಅಂತೀರೇನು? ಮರಿ ಭಾಗವತ, ಕ್ವಾಣಿಗೇನು ಅಂಡ್ರಿಕೆ ಅಂತೀರೇನು? ಗೊಲ್ಲತಿ, ಹೇ ಚೇಷ್ಟ ಮಾಡಬಾರ್ದು, ಆಕಳಿಗೆ ಆವು ಎನ್ನಬೇಕು, ಎಮ್ಮಿಗೆ ಎಮ್ಮೆ ಅನ್ನಬೇಕು. ಭಾಗವತ, ಅನ್ಕೋ ನಮ್ಮವ್ವ, ಯಾರು ಬ್ಯಾಡಂತಾರ? ಹಾಲಂತೂ ನೋಡ್ದಂಗಾತು, ಮತ್ತು ಗಟ್ಟಿ ಗಟ್ಟಿ ದಿನಸ ಏನಾರ ತಂದಿ ಏನು? ಗೊಲ್ಲತಿ, ದೂತೆ, ಗಟ್ಟಿ ಗಟ್ಟಿ ಅಂದ್ರೇನು? ಭಾಗವತ, ಯವ್ವ ಮೊಸರು. ಗೊಲ್ಲತಿ, ಏನೇ ಮೊಸರ ಅದ? ಭಾಗವತ, ಹೆಂಗದ? ಗೊಲ್ಲತಿ, ಮೊಸರಿದ್ದಂಗದ. ಭಾಗವತ, ನನಗೆ ಗೊತ್ತು ನಿನ್ನ ಮೊಸರು, ಸ್ವಲ್ಪ ಬೆಳೆಸಿ ಬಿಡಿಸಿ ಹೇಳು. ಗೊಲ್ಲತಿ, ಹಾಗಾದರೆ ಕೇಳು. ಹೆಪ್ಪು ಮುರಿಯದ ಮೊಸರ ಜಪ್ಪೀಸಿ ತಂದೇನವ್ವ, ಹೆಪ್ಪು ಮುರಿಯದ ಮೊಸರು ಜಪ್ಪೀಸಿ ತಂದೇನವ್ವ, ತಪ್ಪು ಹೇಳುವಳಲ್ಲ ಒಪ್ಪಿಟ್ಟು ಕೊಳ್ಳೀರವ್ವ ಹಾಲು ಮೊಸರು. ತಪ್ಪು ಹೇಳುವಳಲ್ಲ ಒಪ್ಪಿಟ್ಟು ಕೊಳ್ಳೀರವ್ವ ಹಾಲು ಮೊಸರ. ಈ ಹೆಪ್ಪು ಮುರಿಯದ ಮೊಸರ ಹಾಡೇನಿದೆಯಲ್ಲ, ಇದು ಬಹಳ ಜನಜನಿತವಾದಂಥ ಹಾಲು, ಹಾಡು. ಕೃಷ್ಣ ಪಾರಿಜಾತದಲ್ಲಿ ಈ ಹಾಡನ್ನು ಎಲ್ಲರೂ ನೋಡಿದವರೆಲ್ಲರೂ ಹಾಡ್ತಕ್ಕಂಥ ಒಂದು ಹಾಡಿದು. ಭಾಗವತ, ದೂತೆ, ಮನೆಯಲ್ಲಿ ಹೆಪ್ಪು ಮುರಿದರೆ ಹುಳಿ ಆಗ್ತದಂತ ಇಲ್ಲೇ ತಂದು ಇದೇ ಈಗ ಹೆಪ್ಪು ಮುರಿದು ಈಗ ತಾಜಾ ಕೆನಿ ಮೊಸರು ತಂದಿದ್ದೇನೆ. ಭಾಗವತ, ಬಪ್ಪರೆ ಸುಳ್ಳ. ಗೊಲ್ಲತಿ, ಏನೇ ಸುಳ್ಳಾತೇನೆ? ಭಾಗವತ, ಒಮ್ಮಲ ನಮ್ಮವ್ವ ಏಳೆಂಟು ಸಾರೇ ಸುಳ್ಳಾತು. ಗೊಲ್ಲತಿ, ದೂತೆ, ಅದು ಹೆಂಗೆ ಸುಳ್ಳಾತು? ಭಾಗವತ, ಅಲ್ಲವ್ವ, ಇಲ್ಲೇ ತಂದು ಹೆಪ್ಪು ಮುರಿದೀನಿ ಅಂತ ಹೇಳ್ತಿ, ಸ್ವಲ್ಪರ ಸಪ್ಪಳ. ಹೆಪ್ಪು ಮುರಿಯೋದು ಮುರಿಯೋದು ಅಂದ್ರೆ ಅರ್ಥ ಇಲ್ಲೇ ಬೇರೆ ರೀತಿಯಿಂದ ಅವನು ಹೇಳ್ತಾ ಇದ್ದಾನೆ.
ಗೊಲ್ಲತಿ, ದೂತೆ, ಹೆಪ್ಪು ಮುರಿದೆ ಅಂದ್ರೆ ಸಪ್ಪಳಾಗ್ತದೇನು? Bhagavata, ಸಪ್ಪಳಾಗದೇನು ಮಾಡಿತು? ಅಡಕಲ ಗಡಿಗೆ ಧಡಾ ಧಡ ಬಿದ್ದು ಹೋಗ್ತಾವ. ಗೊಲ್ಲತಿ, ದೂತೆ, ನೀ ಹ್ಯಾಂಗೆ ಹೆಪ್ಪು ಮುರಿತೀರಿ? Bhagavata, ನಾವು ಹೆಪ್ಪು ಮುರಿಬೇಕಾದ್ರೆ ಆಜು ಬಾಜು ಮನೆಯವರಿಗೆ ಮೊದಲು ತಾಕೀತ್ ಮಾಡ್ತೀವಿ. ಗೊಲ್ಲತಿ, ದೂತೆ ಏನಂತೆ? ಮರಿ Bhagavata, ಇಲಿ ಬೀಳ್ತಾವಂತ. Bhagavata, ಏ ಹಾಗಲ್ಲ, ನಾವು ಹೆಪ್ಪು ಮುರಿಯೋರಿದ್ದೀವಿ, ನಿಮ್ಮ ಮಕ್ಕಳು ಮರಿ ಜ್ವಾಕಿ ಅಂತೀವಿ, ಆಮೇಲೆ ಒಳಗೆ ಬಂದು ತಲಬಾಗಲ ಹಾಕಿ ಅಗಳಿ ಎಳೆದು, ಅದಕ್ಕೆ ಮುಂದೆ ಮರಿ Bhagavata, ಅದಕ್ಕೆ ನಾಲ್ಕು ಹೆಟ್ಟು ಮುಳ್ಳು ಬಡಿದು ಚಿಮಣಿ ಎಣ್ಣೆ ಉಗ್ಗಿ ಉರಿ ಹಚ್ಚಿ ಹೌ ಸೈ ಭೌ ಸೈ how ಸೈ ಭೌ ಸೈ ಅಂತಿಕೊಂಡು ಹೇಳಿ ಮಾಡ್ತೀವಿ ಅಂತಿಕೊಂಡು ಹೇಳಿ. Bhagavata, ಏನು ಮಾಡ್ತೀಯ? ಮರಿ Bhagavata, ಹೌ ಸೈ ಭೌ ಸೈ ಮಾಡ್ತೀನಿ ಅಂತ. ಅಲ್ಲಿ ಮುಂದೆ ಮಾಡಿ ಹೋಗು ಯವ್ವ. ಆಮೇಲೆ ನಡುಮನೆಗೆ ಹೋಗಿ ನಲುವಿನ ಮೇಲಿನ ಗಡಿಗೆ ತಂದು ಪಡಸಾಲೆ ಆಗಿಟ್ಟು ಮೊಳಕಾಲು ಹಾಕಿ ಮುರ್ತಾ ಮುರಿದ್ರೆ ಖಟ್ ಖಡಲ್ ಅಡಕಲ್ ಗಡಿಗೆ ಧಡ್ ಧಡಲ್ ಅಂತಿಕೊಂಡು ಹೇಳಿ ತಾನು ಈ ಮೊಸರು ಹೆಪ್ಪು ಮುರಿಯೋದನ್ನು ಹೇಳ್ತಾ ಇದ್ದಾನೆ. ಅಂದರೆ ಅವಳ ಜೊತೆಗೆ ಒಂದು ರೀತಿಯಾದಂತಹ ಚೇಷ್ಟೆಯನ್ನು ಮಾಡ್ತಾ ಇದ್ದಾನೆ. ಗೊಲ್ಲತಿ ಜೊತೆಗೆ ಅವ ಮಾಡುವ ಚೇಷ್ಟೆ ಬಹಳ ಸುಂದರವಾಗಿರ್ತದೆ, ಸ್ವಲ್ಪ ರೊಮ್ಯಾಂಟಿಸಮ್ ಇರ್ತದಲ್ಲೇ, ಅದು ಎಂದೂ ಅತಿಶಯಕ್ಕೆ ಹೋಗದೆ ಅವರಿಬ್ಬರ ಮಾತುಕತೆ. ಸಾಮಾನ್ಯವಾಗಿ ನಾವು ಇದನ್ನು ನಮ್ಮ ಗ್ರಾಮೀಣ ಪರಿಸರದಲ್ಲಿ, ಗ್ರಾಮೀಣ ಪರಂಪರೆಯಲ್ಲಿ ನಮ್ಗೆ ನೋಡಲಿಕ್ಕೆ ಸಿಗ್ತದೆ. ಇಷ್ಟು ಹೇಳಿ ಇವತ್ತು ಮುಗಿಸ್ತಾ ಇದ್ದೇನೆ. ನಮಸ್ಕಾರ. ಮತ್ತು ನಾಳೆ ನಿಮ್ಮ ಜೊತೆ ಮಾತುಕತೆಯಲ್ಲಿ ಬರ್ತೀನಿ.